ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ದೇಶದ ಒಂದು ದೊಡ್ಡ ಗ್ರೂಪ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಗ್ರೂಪ್ನ ಹಲವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು ಈಗಲೂ ಕೂಡ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದ್ದಾವೆ. ಆ ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಗ್ರೂಪ್ ಯಾವುದು ಅಂತ ನಾವು ನೋಡೋದಾದ್ರೆ ಟಾಟಾ ಗ್ರೂಪ್. ಒಂದು ದೊಡ್ಡ ಕಾಂಗ್ಲೋಮರೇಟ್, ಹತ್ತಾರು ಕಂಪನಿಗಳು ಲಿಸ್ಟ್ ಆಗಿದ್ದಾವೆ ಟಾಟಾ ಗ್ರೂಪ್ ನಾವು. ಅದರಲ್ಲಿ 6ರಿಂದ 7 ಷೇರುಗಳನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಆಲ್ಮೋಸ್ಟ್ 4ರಿಂದ 5 ಷೇರುಗಳು ಈಗಲೂ ಕೂಡ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದಾವೆ. ಒಂದಷ್ಟು ಷೇರುಗಳು ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದಾವೆ. ನೋಡೋಣ, ಎಲ್ಲವನ್ನೂ ಕೂಡ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಟ್ರೆಂಟ್ ಲಿಮಿಟೆಡ್. ತುಂಬಾ ಪ್ರಶ್ನೆಗಳು ಈ ಮುಂಚೆ ಟ್ರೆಂಟ್ ಬಗ್ಗೆ ಬರ್ತಾ ಇತ್ತು. ಯಾಕೆಂತಂದ್ರೆ stock higher high higher high higher high ಅನ್ನ ಕ್ರಿಯೇಟ್ ಮಾಡ್ಕೊಂಡ್ ಮೇಲೇನೆ ಹೋಗ್ತಾ ಇತ್ತು. ಹಾಗಾಗಿ ಈಗ ಸ್ಟಾಕ್ ಕೆಳಗಡೆ ಬಂದಿದೆ. ಬಟ್ ಈಗ ಪ್ರಶ್ನೆಗಳು ಬರೋದಿಲ್ಲ. ಆಕ್ಚುಲಿ ಪ್ರಶ್ನೆಗಳು ಈಗ ಜಾಸ್ತಿ ಬರಬೇಕು, ಕಂಪನಿಯ ಸ್ಟಾಕ್ ಅನ್ನ ಬೈ ಮಾಡ್ಬೋದಾ ಅಂತ. ಯಾಕೆಂದ್ರೆ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ. ಯಾಕೆ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ನೋಡೋಣ. ನೋಡ್ಬೋದು, 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಇತ್ತೀಚೆಗೆ ನಿಫ್ಟಿ 50ಗೂ ಕೂಡ ಎಂಟರ್ ಆಗಿದೆ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 134% ರಿಟರ್ನ್ಸ್ ಈಗಲೂ ಕೂಡ ಇದೆ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಅರೌಂಡ್ 23-24% ಕರೆಕ್ಷನ್ ಆಗಿತ್ತು. ಈಗ ಒಂದಷ್ಟು ರಿಕವರಿ ಕೂಡ ಆಗಿದೆ. ನೋಡ್ಬೋದು, ಈಗ ಅರೌಂಡ್ 15% ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಈವನ್ ನಾವು ಒಳ್ಳೆ ಸ್ಟಾಕ್ಗಳು ಬಿದ್ರೆ ಅದು ಅಪಾರ್ಚುನಿಟಿ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಇನ್ ಕೇಸ್ ಯಾರಾದ್ರೂ ಒಂದು 20% ಡೌನ್ ಆದ್ಮೇಲೆ ಈ ಸ್ಟಾಕ್ ಅನ್ನ ಬೈ ಮಾಡಿದ್ರು ಕೂಡ ಈಗಲೂ ಕೂಡ ಅರೌಂಡ್ 5-10% ಹತ್ತತ್ರ ಪಾಸಿಟಿವ್ ಅಲ್ಲಿ ಇರ್ತಾರೆ. ಈ ರೀತಿ ಅವಕಾಶಗಳನ್ನ ಆಗಾಗ ಕಂಪನಿ ಕೊಡ್ತಾನೆ ಇರುತ್ತೆ. ಇಲ್ಲೂ ಕೂಡ ಕೊಟ್ಟಿತ್ತು ನೋಡಿ, ಅರೌಂಡ್ 8% ಡೌನ್ ಆಗಿ. ಬಟ್ ಇತ್ತೀಚೆಗೆ ಜಾಸ್ತಿನೇ ಕರೆಕ್ಷನ್ ಆಗಿತ್ತು. ಅದು ಮೋರ್ ದನ್ 20% ಕೂಡ ಇತ್ತು. ನೋಡಬಹುದು, 23-24%. ಈಗಾಗಲೇ ಒಂದಷ್ಟು ರಿಕವರಿ ಕೂಡ ಆಗಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1284% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಈ ರೀತಿ ಒನ್ ಸೈಡೆಡ್ ರ್ಯಾಲಿ ಬರುವಾಗ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಸ್ವಲ್ಪ ಕರೆಕ್ಷನ್ ಆಗ್ಲಿಕ್ಕೆ ಬಿಡಿ, ಕರೆಕ್ಷನ್ ಆಗ್ಲಿ, ಆನಂತರ ನಾವು ಡಿಸಿಷನ್ ತಗೊಳ್ಳೋದು ಒಳ್ಳೇದು ಅಂತ. ಯಾಕೆಂದ್ರೆ ಒನ್ ಸೈಡೆಡ್ ರ್ಯಾಲಿ ಬರುವಾಗ ಯಾವಾಗ ಬೇಕಾದ್ರೂ ಕರೆಕ್ಷನ್ ಬರ್ಬೋದು. ಅದು ಯಾವಾಗ ಬರುತ್ತೆ ಅಂತ ಯಾರು ಹೇಳಿಕ್ ಆಗೋದಿಲ್ಲ. ಹಾಗಾಗಿ ಈ ರೀತಿಯ ಕರೆಕ್ಷನ್ ಬಂದಾಗ ನಮಗೆ ರೈಟ್ ಟೈಮ್ ಒಳ್ಳೆ ಶೇರುಗಳನ್ನ ಬೈ ಮಾಡ್ಲಿಕ್ಕೆ. ಹಾಗೆ ಕರೆಕ್ಷನ್ ಕಂಡು ಬರ್ಲಿಕ್ಕೆ ಕಾರಣ ಏನಾದ್ರು ಕಂಪನಿಯ ರಿಸಲ್ಟ್ಸ್ ಅಲ್ಲಿ ಡೌನ್ ಇತ್ತ ಅಂತ ನೋಡೋದಾದ್ರೆ, ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಸ್ಲೈಟ್ಲಿ ಇಂಪ್ರೂವ್ಮೆಂಟ್ ಇತ್ತು quarter on quarter, but year on year ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇತ್ತು. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ನೋಡಬಹುದು, 391 ಕೋಟಿ ಇತ್ತು ಹಿಂದಿನ ವರ್ಷ, ಸಾರಿ, ಹಿಂದಿನ ಕ್ವಾರ್ಟರ್ಲಿ. ಈಗ 335 ಕೋಟಿ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಹೋಲಿಸಿದ್ರೆ ಡೌನ್ ಇತ್ತು. ಬಟ್ ಇಯರ್ ಆನ್ ಇಯರ್ ನೋಡಬಹುದು, 228ರಿಂದ 335. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಅಲ್ಲೇನ್ ಡೌನ್ ಇರಲಿಲ್ಲ. ಹಾಗೆ ಈ ರೀತಿ ಡೌನ್ ಆಗ್ಲಿಕ್ಕೆ ಕೂಡ ಕೆಲವೊಂದು ಕಾರಣಗಳಿದೆ. ನೋಡಬಹುದು, ಟ್ಯಾಕ್ಸ್ 28% ಪೇ ಮಾಡಿದೆ ಕಂಪೇರ್ ಟು ಲಾಸ್ಟ್ ಕ್ವಾರ್ಟರ್ 22%. ಹಾಗೆ ಅದರ್ ಇನ್ಕಮ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಿಂದಿನ ಕ್ವಾರ್ಟರ್ 102 ಕ್ರೋರ್ಸ್ ಇತ್ತು, ಈಗ ಬರೀ 54 ಕೋಟಿ. ಅಲ್ಲೂ ಕೂಡ ಅರೌಂಡ್ 50 ಕ್ರೋರ್ಸ್ ಕಡಿಮೆ ಆಗಿದೆ.
ಇದೆಲ್ಲವೂ ಕೂಡ ಕಂಪನಿಯ ನೆಟ್ ಪ್ರಾಫಿಟ್ ಅನ್ನ ಕಡಿಮೆ ಮಾಡಿದೆ ಅಂತ ಹೇಳ್ಬೋದು. But sales and operating profit ಅಲ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇತ್ತು. ಜೊತೆಗೆ ಮಾರ್ಕೆಟ್ ಮೂಡ್ ಕೂಡ ಸ್ವಲ್ಪ ಬದಲಾಯಿತು. ಜೊತೆಗೆ ಇನ್ಸ್ಟಿಟ್ಯೂಷನ್ಸ್, ಎಸ್ಪೆಷಲಿ FIIs continuous ತೆಗಿತಾ ಹೋದ್ರು. ಇವೆಲ್ಲವೂ ಕೂಡ ಸ್ಟಾಕ್ ಅನ್ನ ಮೋರ್ ದನ್ 20% ಕರೆಕ್ಷನ್ ಆಗ್ಲಿಕ್ಕೆ ಕಾರಣ ಆಯ್ತು. ಹಾಗೆ ಒಳ್ಳೆ ಸ್ಟಾಕ್ ಗಳು ಕರೆಕ್ಷನ್ ಆದಾಗೆ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತವೆ. ಅದನ್ನ ಈಗಾಗಲೇ ನಾವು ಟ್ರೆಂಟ್ ಅಲ್ಲಿ ನೋಡ್ತಾ ಇದ್ದೀವಿ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಡೌನ್ ಇಂದ ನೋಡಬಹುದು, ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದನ್ 10% ರಿಕವರಿ ಕೂಡ ಆಗಿದೆ. ಜೊತೆಗೆ ಇನ್ನೊಂದಷ್ಟು ದಿನ ಕನ್ಸಾಲಿಡೇಟ್ ಕೂಡ ಆಗ್ಬೋದು ಸೇಮ್ ರೇಂಜ್ ಅಲ್ಲಿ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಬೈ ಮಾಡೋಕೆ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಟಾಟಾ ಗ್ರೂಪ್ ನ ಕಂಪನಿ, ಇಲ್ಲಿ ಹೆಸರಲ್ಲಿ ಟಾಟಾ ಅಂತ ಇಲ್ಲದೆ ಇರ್ಬೋದು, ಬಟ್ ಟಾಟಾ ಗ್ರೂಪ್ ನ ಕಂಪನಿ ಇಲ್ಲೇ ನೋಡಬಹುದು. Tata Group based in Mumbai, ಹಾಗೆ ಪೇರೆಂಟ್ ಆರ್ಗನೈಸೇಷನ್ ನೀವು ಇಲ್ಲಿ ನೋಡಬಹುದು ಟಾಟಾ ಗ್ರೂಪ್. ಸೊ ಸ್ಟಡಿ ಮಾಡಬಹುದು ಟ್ರೆಂಟ್ ಲಿಮಿಟೆಡ್ ಅನ್ನ. ಇನ್ನು ಎರಡನೇ ಸ್ಟಾಕ್ ನಾವು ಬರೋದಾದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್. ಇದು ಕೂಡ ನಿಫ್ಟಿ 50ಯಲ್ಲಿ ಇರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 91,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 2% ಡೌನ್ ಅಲ್ಲೇ ಇದೆ. ಜೊತೆಗೆ ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೋರ್ ದೆನ್ 26% ಡೌನ್ ಆಗಿದೆ ಸ್ಟಾಕ್. ಜೊತೆಗೆ ಇಲ್ಲಿ ಸ್ವಲ್ಪ ಕನ್ಸಾಲಿಡೇಟ್ ಆಗುವಂತ ಲಕ್ಷಣವನ್ನು ಕೂಡ ತೋರಿಸ್ತಾ ಇದೆ ಲಾಸ್ಟ್ ಒಂದ್ ತಿಂಗಳಿಂದ. ಒಂದ್ ತಿಂಗಳು ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ ಹೇಗೆ ಕನ್ಸಾಲಿಡೇಟ್ ಆಗಿದೆ ಅಂತ. ಸೊ ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಸ್ಟಡಿ ಮಾಡ್ಲಿಕ್ಕೆ. ಸ್ಟಡಿ ಮಾಡಿ ಇನ್ನೇನು ಇನ್ನೊಂದು 15 ಡೇಸ್ ಹೋದ್ರೆ Q3 result ಶುರು ಆಗುತ್ತೆ. ರಿಸಲ್ಟ್ಸ್ ಅನ್ನು ಕೂಡ ನೋಡಿ ಡಿಸಿಷನ್ ತಗೊಳ್ಬೋದು. ಈಗ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೋದು ಕಂಪನಿಯನ್ನ ಸ್ಟಡಿ ಮಾಡ್ಲಿಕ್ಕೆ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 183% ರಿಟರ್ನ್ಸ್ ಅನ್ನು 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ ಕೂಡ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇನ್ನು ಮೂರನೇ ಕಂಪನಿಗೆ ನಾವು ಬರೋದಾದ್ರೆ ಅದು ಟಾಟಾ ಮೋಟಾರ್ಸ್. ಟಾಟಾ ಮೋಟಾರ್ಸ್ ಅಲ್ಲಿ ಕೂಡ ತುಂಬಾ ಒಳ್ಳೆ ಕರೆಕ್ಷನ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 8% ಪಾಸಿಟಿವ್ ಇದೆ. ಬಟ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಈಗಲೂ ಕೂಡ 32% ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಅಲ್ಲಿ ಇದೆ ಸ್ಟಾಕ್. ಜೊತೆಗೆ ಇಲ್ಲೂ ಕೂಡ ಕನ್ಸಾಲಿಡೇಷನ್ ಫೇಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಗ್ತಾ ಇದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಕನ್ಸಾಲಿಡೇಟ್ ಕೂಡ ಆಗ್ತಾ ಇದೆ. ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು ಸ್ಟಡಿ ಮಾಡ್ಲಿಕ್ಕೆ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಬೇಕು. ಜೊತೆಗೆ ಕೆಲವೊಂದು ಚಾಲೆಂಜಸ್ ಇದೆ ಕಂಪನಿಗೆ, ಆ ಚಾಲೆಂಜಸ್ ಅನ್ನು ಕೂಡ ಮರಿಬಾರದು ಸ್ಟಡಿ ಮಾಡುವಂತವ್ರು. ಯಾಕೆಂತಂದ್ರೆ ಕಂಪನಿ EV sector ಅಲ್ಲಿ ಅರ್ಲಿ ಮೂವರ್ ಅಡ್ವಾಂಟೇಜ್ ಅನ್ನ ಪಡ್ಕೊಂಡಿದೆ. ಈಗಾಗಲೇ ಸಾಕಷ್ಟು EV variants ಅನ್ನ ಲಾಂಚ್ ಮಾಡಿ ಒಳ್ಳೆ ಮಾರ್ಕೆಟ್ ಶೇರ್ ಅನ್ನು ಕೂಡ ಹೊಂದಿದೆ. ಬಟ್ ಈಗ ಬೇರೆ ಬೇರೆ ಕಂಪನೀಸ್ ಕೂಡ EV cars ಅನ್ನ ಲಾಂಚ್ ಮಾಡ್ತಿದ್ದಾರೆ. ಮೊನ್ನೆ ತಾನೇ ನೋಡಿದ್ರಿ, ಮಹೀಂದ್ರಾ ಅಂಡ್ ಮಹೀಂದ್ರಾದವ್ರು ಲಾಂಚ್ ಮಾಡಿದ್ದಾರೆ. ಹಾಗೆ ಕಿಯಾ ಆಗ್ಬೋದು, MG ಆಗ್ಬೋದು, ಇನ್ನು 2025ಕ್ಕೆ ಮಾರುತಿ ಕೂಡ ಲಾಂಚ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗೆ ಹೊಸ ಹೊಸ EV ಬಂದಷ್ಟು ಕಾಂಪಿಟೇಷನ್ ಇಂಟೆನ್ಸಿವ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಶೇರ್ ಕೂಡ ಡಿಕ್ಲೈನ್ ಆಗುತ್ತೆ. ಅದು ಅಬ್ವಿಯಸ್. ಕಂಪನಿಗೆ ಅರ್ಲಿ ಮೂವರ್ ಅಡ್ವಾಂಟೇಜ್ ಸಿಕ್ಕಿದ್ಮೇಲೆ, ಬೇರೆ ಕಂಪನೀಸ್ ಕೂಡ ಪ್ರೊಡಕ್ಷನ್ ಶುರು ಮಾಡಿದ್ಮೇಲೆ ಮಾರ್ಕೆಟ್ ಶೇರ್ ಡೌನ್ ಆಗೋದು ಕಾಮನ್. ಹಾಗಾಗಿ ಎಷ್ಟು ಮಟ್ಟಿಗೆ ಇದನ್ನ ಮೇಂಟೈನ್ ಮಾಡುತ್ತೆ, ಜೊತೆಗೆ ವೇರಿಯಂಟ್ಸ್ ಯಾವ ರೀತಿ ಲಾಂಚ್ ಮಾಡುತ್ತೆ, ಎಸ್ಪೆಷಲಿ ಕಾಂಪಿಟೇಟಿವ್ ಪ್ರೈಸ್ ಅಲ್ಲಿ, ಇವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಯ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ಗೆ. ಹಾಗಾಗಿ ಆ ಎಲ್ಲ ಪಾಯಿಂಟ್ಸ್ ಅನ್ನು ಕೂಡ ನಾವು ನೋಡಬೇಕಾಗುತ್ತೆ, ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಜೊತೆಗೆ ಒಂದು ಆಟೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋ ಕಂಪನಿ ಆಗಿರೋದ್ರಿಂದ ಈ ಸೆಕ್ಟರ್ ಕೆಲವು ಸಲ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಅಂದ್ರೆ ಕೆಲವು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ 2017ರ ನಂತರ ಸ್ಟಾಕ್ ಗಳಲ್ಲಿ ಬಂದಂತ ಕರೆಕ್ಷನ್. ಓವರ್ ಆಲ್ ಇಂಡಸ್ಟ್ರಿಯಲ್ಲೇ ಡೌನ್ ಪರ್ಫಾರ್ಮೆನ್ಸ್ ಇತ್ತು. Not only Tata Motors, overall ಇಂಡಸ್ಟ್ರಿಯಲ್ಲೇ slow down ಇತ್ತು. ಹಾಗಾಗಿ ಕಂಪನಿಗಳೆಲ್ಲನೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು. ಟಾಟಾ ಮೋಟಾರ್ಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಜೊತೆಗೆ ಡೆಟ್ ರಿಡನ್ ಕಂಪನಿ ಆಗಿತ್ತು, ಅಂದ್ರೆ ಸಾಲ ಜಾಸ್ತಿನೇ ಇತ್ತು, ಕಂಪನಿ ಸ್ಟ್ರಗಲ್ ಮಾಡ್ತಾ ಇತ್ತು ಆ ಸಂದರ್ಭದಲ್ಲಿ. ಈಗ ಸಾಲವನ್ನ ತೀರಿಸಿಕೊಂಡು ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನು ತೋರಿಸ್ತದೆ. ಜೊತೆಗೆ ಆಟೋ ಇಂಡಸ್ಟ್ರಿ ಕೂಡ ನೆಕ್ಸ್ಟ್ 2 to 3 years ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಸೊ ಆ ನಿಟ್ಟಿನಲ್ಲಿ ಬೇಕಿದ್ರೆ ಟಾಟಾ ಮೋಟಾರ್ಸ್ ಅನ್ನ ಸ್ಟಡಿ ಮಾಡಬಹುದು. ಇಲ್ಲ ರಿಸ್ಕ್ ಬೇಡ ಅನ್ನೋರು ಬೇಕಿದ್ರೆ ಇಗ್ನೋರ್ ಕೂಡ ಮಾಡಬಹುದು, ಬೇರೆ ಸ್ಟಾಕ್ ಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಯಾಕಂದ್ರೆ ಈ ಸೆಕ್ಟರ್ ಸ್ವಲ್ಪ ಸೈಕ್ಲಿಕಲ್ ಸೆಕ್ಟರ್. ನೀವು ಇಲ್ಲೂ ಕೂಡ ನೋಡಬಹುದು, 2008ರಿಂದ ಡೌನ್ ಆಯ್ತು, ಅನಂತರ 2011ರ ನಂತರ ಡೌನ್ ಆಯ್ತು, ಮತ್ತೆ ಇಲ್ಲಿ ನೋಡಬಹುದು 2015ರ ನಂತರ ಡೌನ್ ಆಯ್ತು, ಮತ್ತೆ ಕಮ್ ಬ್ಯಾಕ್ ಮಾಡ್ತು, 2017ರ ನಂತರ ಮತ್ತೆ ಡೌನ್ ಆಯ್ತು. ಈ ರೀತಿ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಸೊ ಹಾಗಾಗಿ ಅಷ್ಟೊಂದು ರಿಸ್ಕ್ ಬೇಡ ಅನ್ನೋರು ಬೇಕಿದ್ರೆ ಅವಾಯ್ಡ್ ಮಾಡ್ಬೋದು. ಇಲ್ಲ ಕಂಪನಿಯ ಮೇಲೆ ನಮಗೆ ನಂಬಿಕೆ ಇದೆ, ಟಾಟಾ ಗ್ರೂಪ್ ನ ಮೇಲೆ ಟ್ರಸ್ಟ್ ಇದೆ ಅನ್ನೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಟಾಟಾ ಮೋಟಾರ್ಸ್ ಅನ್ನು ಕೂಡ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 347% ರಿಟರ್ನ್ಸ್ ಅನ್ನು ಕಂಪನಿ ಕೊಟ್ಟಿದೆ. ನಿಯರ್ಲಿ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಅವರು ಸ್ಟಡಿ ಮಾಡಬಹುದು ಟಾಟಾ ಮೋಟಾರ್ಸ್ ಅನ್ನು ಕೂಡ. ನಂತರ ಟಾಟಾ ಪವರ್ ಖಂಡಿತ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. 1.37 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಹೊಂದಿರುವಂತಹ ಕಂಪನಿ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 28% ಪಾಸಿಟಿವ್ ಇದೆ. ಜೊತೆಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಅರೌಂಡ್ 18-19% ವರೆಗೂ ಡೌನ್ ಆಗಿತ್ತು. ಈಗ ಒಂದಷ್ಟು ರಿಕವರಿ ಕೂಡ ಆಗಿದೆ. ನಿಯರ್ಲಿ 12% ಡೌನ್ ಅಲ್ಲಿ ಸ್ಟಾಕ್ ಸಿಗ್ತಾ ಇದೆ. ಇನ್ ಕೇಸ್ ನಾವು 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಳ್ಳೆ ರಿಕವರಿ 1 ಮಂತ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. 6 ಮಂತ್ಸ್ ಅಲ್ಲಿ ನೋಡಿದ್ರೆ ನೋಡ್ಬೋದು ಫ್ಲಾಟ್ ಇದೆ, ಕನ್ಸಾಲಿಡೇಟ್ ಆಗಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಬಟ್ ಇದನ್ನು ಕೂಡ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೀವು ಸ್ಟಡಿ ಮಾಡಬೇಕಾಗುತ್ತೆ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ಬೇಕಾದರೂ ರಿಯಾಕ್ಷನ್ ಇರಬಹುದು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನಿಯರ್ಲಿ 700% ರಿಟರ್ನ್ಸ್ ಅನ್ನು 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ ನೀವು ನೋಡಬಹುದು ಇಲ್ಲಿ 2021ರ ಅಕ್ಟೋಬರ್ ಇಂದ ಕೂಡ ಕನ್ಸಾಲಿಡೇಟ್ ಆಗಿತ್ತು ಸ್ಟಾಕ್. ಎಲ್ಲಿವರೆಗೂ? 2023ರ ಜುಲೈವರೆಗೂ ಕೂಡ, ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ 2 ಇಯರ್ಸ್ ಕನ್ಸಾಲಿಡೇಟ್ ಆಗಿತ್ತು. ಆ ನಂತರ ಒಂದೊಳ್ಳೆ ರ್ಯಾಲಿ ಕಂಡು ಬಂತು. ಈಗ ಒಂದಷ್ಟು ದಿನದಿಂದ ಕನ್ಸಾಲಿಡೇಟ್ ಆಗಿದೆ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ನಾವು ನೋಡಿದ್ವಲ್ಲ ಆಗ್ಲೇ, ಹೇಗೆ ಕನ್ಸಾಲಿಡೇಟ್ ಆಗಿದೆ ನೋಡಬಹುದು. ಈ ರೀತಿ ಟ್ರೇಡ್ ಆಗುವಾಗ ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ. ನಾನು ಮೊದಲಿಗೆ ಹೇಳಿದಾಗೆ Q3 result ಅನ್ನ ನೋಡಿ ಕೂಡ ಡಿಸೈಡ್ ಮಾಡಬಹುದು, ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ. ಜೊತೆಗೆ ಮೊನ್ನೆ ತಾನೇ ಕಂಪನಿ ಒಂದು ಟಾರ್ಗೆಟ್ ಅನ್ನ ಅನೌನ್ಸ್ ಮಾಡಿತ್ತು. 2030ರಷ್ಟರಲ್ಲಿ ಕಂಪನಿಯ ಬಿಸ್ನೆಸ್ ಅನ್ನ ಡಬಲ್ ಮಾಡುವಂತದ್ದು, ಪ್ರಾಫಿಟಬಿಲಿಟಿಯನ್ನ ಡಬಲ್ ಮಾಡುವಂತ ಟಾರ್ಗೆಟ್. ಹಾಗಾಗಿ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ದೊಡ್ಡ ದೊಡ್ಡ ಟಾರ್ಗೆಟ್ ಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಿದೆ. ಜೊತೆಗೆ ಈ ಗ್ರೂಪ್ ಟಾರ್ಗೆಟ್ ಅನ್ನ ಸುಮ್ಮನೆ ಸೆಟ್ ಮಾಡ್ಕೊಳ್ಳೋದಿಲ್ಲ, ಅದನ್ನ ಅಚೀವ್ ಮಾಡುವಂತ ಟಾರ್ಗೆಟ್ ಅನ್ನೇ ಸೆಟ್ ಮಾಡ್ತಾರೆ. ಜೊತೆಗೆ ಅದನ್ನ ಅಚೀವ್ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆ ನಿಟ್ಟಿನಲ್ಲೂ ಕೂಡ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು ಟಾಟಾ ಗ್ರೂಪ್ ನ ಟಾಟಾ ಪವರ್ ಕಂಪನಿಯನ್ನ. ಇನ್ನು ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಟೈಟನ್. ಸೊ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡಬಹುದು, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಎಸ್ಪೆಷಲಿ ಸೆಪ್ಟೆಂಬರ್ ಹೈ ಇಂದ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ. 18%, ಆಲ್ಮೋಸ್ಟ್ 20% ಆಗಿತ್ತು. ಈಗ ಒಂದಷ್ಟು ರಿಕವರಿ ಕೂಡ ಆಗಿ ನೋಡಬಹುದು, ಈಗ 8% ಡೌನ್ ಕಾಣ್ತಾ ಇದೆ ಹೈ ಇಂದ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, 5 ಇಯರ್ಸ್ ಅಲ್ಲಿ ನೋಡಬಹುದು, ಒಂದು blue chip company nearly 200% returns ಅನ್ನ ಕೊಟ್ಟಿದೆ. ಹಾಗೆ ಆಗಾಗ ಈ ರೀತಿಯ ಅವಕಾಶಗಳನ್ನ ಕೊಟ್ಟಿದೆ. ಇಲ್ಲೂ ಕೂಡ ಕೊಟ್ಟಿದೆ, ನೋಡಬಹುದು. ನಿಯರ್ಲಿ 30% ವರೆಗೂ ಕರೆಕ್ಷನ್ ಆಗಿತ್ತು. ಅನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಬಂತು. ಈಗಲೂ ಕೂಡ ಅದೇ ರೀತಿ ಕರೆಕ್ಷನ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಜೊತೆಗೆ ನಮ್ಮ ಇಂಡಿಯನ್ಸ್ಗೆ ಚಿನ್ನದ ಮೇಲಿನ ಮೋಹ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಈ ಕಂಪನಿ ಇದೆ. ಬಟ್ ಕಾಂಪಿಟೇಷನ್ ಇದೆ, ಇಲ್ಲ ಅಂತ ಏನಲ್ಲ. ಕಾಂಪಿಟೇಷನ್ ಸಣ್ಣ ಸಣ್ಣ ಪ್ಲೇಯರ್ಸ್ ಕೂಡ ಕಾಂಪೀಟ್ ಮಾಡ್ತಿದ್ದಾರೆ. ಬಟ್ ಇದೊಂದು ಎಸ್ಟಾಬ್ಲಿಷ್ಡ್, ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ. ಆ ಕಾಂಪಿಟೇಷನ್ ಅನ್ನ ಕತ್ತು ಹಿಚ್ಕೋ ಕೆಪಬಿಲಿಟಿ ಕೂಡ ಇದೆ ತನ್ನ ಬಿಸ್ನೆಸ್ ಮೂಲಕ. ಕಡಿಮೆ ರಿಸ್ಕ್ ಬೇಕು ಅನ್ನೋರು ಖಂಡಿತ ಟೈಟನ್ ಅನ್ನ ಸ್ಟಡಿ ಮಾಡಬಹುದು. ಡಿಸ್ಕೌಂಟ್ ಅಲ್ಲೂ ಕೂಡ ಸಿಗ್ತಾ ಇದೆ. ಬಟ್ ಇನ್ನು ರಿಸ್ಕ್ ತಗೊಳಕ್ಕೆ ರೆಡಿ ಇರೋರು ಬೇಕಿದ್ರೆ ಸ್ಮಾಲ್ ಪ್ಲೇಯರ್ಸ್ ಅನ್ನು ಕೂಡ ನೋಡಬಹುದು ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ. ನಂತರ TCS. ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿತ್ತು, ಬಟ್ ಒಳ್ಳೆ ರಿಕವರಿ ಈಗಾಗಲೇ ಆಗಿದೆ. ಡೌನ್ ಅಲ್ಲಿ ಏನು ಸ್ಟಾಕ್ ಸಿಗ್ತಾ ಇಲ್ಲ ಇದಂಗ್ ನೋಡಿದ್ರೆ. One year performance around 16% ಇದೆ. ಎಸ್ಪೆಷಲಿ ನೋಡ್ಬೋದು ಇಲ್ಲಿ ಯಾವ ರೀತಿ ಡೌನ್ ಆಗಿತ್ತು ಅಂತ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಅರೌಂಡ್ 12-13%. ಈಗ ರಿಕವರ್ ಆಗ್ಬಿಟ್ಟಿದೆ. ನೋಡ್ಬೋದು, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಡೌನ್ ಅಲ್ಲಿ ಏನಿಲ್ಲ. 16 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು blue chip company. 5 years performance ನೋಡಿದ್ರೆ ಮೋರ್ ದನ್ 100% ರಿಟರ್ನ್ಸ್ ಇದೆ 5 ಇಯರ್ಸ್ ಅಲ್ಲಿ. ಜೊತೆಗೆ ಇಲ್ಲೂ ಕೂಡ ಸಾಕಷ್ಟು ಡೌನ್ ಪರ್ಫಾರ್ಮೆನ್ಸ್ ಗಳು ಕೂಡ ಸಿಕ್ಕಿದ್ವು. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಕಂಡು ಬಂದಿದೆ ಸೆಕ್ಟರ್ ಅಲ್ಲಿ. Over all sector slow down ಇತ್ತು, ಈಗ ಸ್ವಲ್ಪ ರಿಕವರಿ ಮೋಡ್ಗೆ ಬರ್ತಾ ಇದೆ ಸ್ಲೋ ಆಗಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು TCS ಅನ್ನು ಕೂಡ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ನಂತರ ಇನ್ನೊಂದು ಕಂಪನಿಗೆ ಬರೋದಾದ್ರೆ ಇಂಡಿಯನ್ ಹೋಟೆಲ್ಸ್. ಇಲ್ಲೂ ಕೂಡ ಹೆಸರಲ್ಲಿ ಟಾಟಾ ಅಂತ ಇಲ್ಲ. ಇನ್ ಕೇಸ್ ನಾವಿಲ್ಲಿ ಸೈಡ್ಗೆ ಬಂದ್ರೆ ನೋಡ್ಬೋದು, parent organisation Tata group. Hospitality segment ಅಲ್ಲಿ ಕೆಲಸ ಮಾಡುವಂತದ್ದು ಕಂಪನಿ. ಇಲ್ಲಿ ನೋಡಬಹುದು, hotels, resorts, jungle safaris, palaces, spas, in flight catering services provide ಮಾಡುವಂತದ್ದು. ತಾಜ್ ಗ್ರೂಪ್ ಆಫ್ ಹೋಟೆಲ್ಸ್ IHCL under ಬರುವಂತದ್ದು. ಜೊತೆಗೆ ಇದು ಕೂಡ ಒಂದು ಬ್ಲೂ ಚಿಪ್ ಕಂಪನಿನೇ. 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲೂ ಕೂಡ ಏನ್ ಡೌನ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಒಳ್ಳೆ ರಿಕವರಿ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಹೈಯಲ್ಲೇ ಇದೆ ಸ್ಟಾಕ್.
ಇಲ್ಲಿ ನೋಡಬಹುದು, ಅರೌಂಡ್ ಸೆಪ್ಟೆಂಬರ್ ಇಂದ ಕೂಡ ಕನ್ಸಾಲಿಡೇಟ್ ಆಗಿತ್ತು ಟಿಲ್ ನವೆಂಬರ್ 6-7 ವರೆಗೂ. ಆನಂತರ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 25% ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ಬಟ್ ಒಳ್ಳೆ ಕಂಪನಿ. ಜೊತೆಗೆ ಇನ್ನೇ ನೆಕ್ಸ್ಟ್ ಹಾಲಿಡೇ ಸೀಸನ್ ಶುರು ಆಗುತ್ತೆ. ಅಂತ ಸಂದರ್ಭದಲ್ಲಿ ಕೂಡ ಈ ಹಾಸ್ಪಿಟಾಲಿಟಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಆ ನಿಟ್ಟಿನಲ್ಲೂ ಕೂಡ ನೀವು ಸ್ಟಡಿ ಮಾಡಬಹುದು. ಜೊತೆಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡ್ತಿರುವಂತ ಕಂಪನಿ ಹೋಟೆಲ್ ಸೆಗ್ಮೆಂಟ್ ಅಲ್ಲಿ. 5 ಇಯರ್ಸ್ ಅಲ್ಲಿ ನೋಡಬಹುದು, 500% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ 2006ರಿಂದ 2020ರವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ಬಟ್ 2020ರ ನಂತರ ಸಾಲಿಡ್ ಪರ್ಫಾರ್ಮೆನ್ಸ್ ಈ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇಂಡಿಯನ್ ಹೋಟೆಲ್ಸ್ ಕಂಪನಿಯನ್ನು ಕೂಡ. ಓವರ್ ಆಲ್ ಏಳು ಶೇರುಗಳನ್ನ ಕವರ್ ಮಾಡಿದ್ದೀನಿ. ಇದರಲ್ಲಿ ಐದು ಶೇರುಗಳು ಈಗಲೂ ಕೂಡ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದ್ದಾವೆ. ಇನ್ನೆರಡು ಶೇರುಗಳು ಈಗಾಗಲೇ ರಿಕವರಿ ಆಗಿದ್ದಾವೆ. ಇದಂತೂ ಹೈಯಲ್ಲಿದೆ ಇಂಡಿಯನ್ ಹೋಟೆಲ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ನೊಂದ್ಸಲ ರೀಕಾಲ್ ಮಾಡೋದಾದ್ರೆ, ಟ್ರೆಂಟ್ ಹಾಗೂ ಟಾಟಾ consumer products, next Tata motors, Tata power, Titan, TCS, IHCL. Tata motors ಅನ್ನ ಬೇಕಿದ್ರೆ ಅವಾಯ್ಡ್ ಮಾಡಬಹುದು because of heavy competition. But JLR segment ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಇಲ್ಲೂ ಕೂಡ. ಹಾಗೆ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಎಕ್ಸಿಟ್ ಆಗಿ ಅಂತಲ್ಲ, ಸೊ ಹೊಸದಾಗಿ ಇನ್ವೆಸ್ಟ್ ಮಾಡುವಂತವ್ರು ಒಂದ್ಸಲ ಯೋಚನೆ ಮಾಡಿ. ಸೆಕ್ಟರ್ ಸ್ವಲ್ಪ ಹೆಡ್ವಿಂಡ್ಸ್ ಜಾಸ್ತಿ ಬರುವಂತ ಸೆಕ್ಟರ್, ಹಾಗಾಗಿ ರಿಸ್ಕ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.